ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಈ ನಿಮ್ಮ ಕನ್ನಡಿಗ ಮಾಡುವ ನಮಸ್ಕಾರ. ಎಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು 10 ಪ್ರಶ್ನೆಗಳನ್ನು ನೋಡೋಣ. ಆ ಪ್ರಶ್ನೆಗಳಲ್ಲಿ ನಿಮಗೆ ಮೊದಲೇ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ತಿಳಿದಿತ್ತು ಎಂದು comment ಬಾಕ್ಸಲ್ಲಿ comment ಮಾಡಿ. ಮೊದಲನೇ ಪ್ರಶ್ನೆ, ಭಾರತದ ವಿಸ್ತೀರ್ಣ ಎಷ್ಟು? ಈ ಪ್ರಶ್ನೆಯ ಉತ್ತರ 32,87,263 ಚದರ ಕಿಲೋಮೀಟರ್. ಎರಡನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? ಈ ಪ್ರಶ್ನೆಯ ಉತ್ತರ ರಾಜಸ್ಥಾನ್. ಮೂರನೇ ಪ್ರಶ್ನೆ, ಭಾರತದ ಅತಿ ಚಿಕ್ಕ ರಾಜ್ಯ ಯಾವುದು? ಈ ಪ್ರಶ್ನೆಯ ಉತ್ತರ ಗೋವಾ. ನಾಲ್ಕನೇ ಪ್ರಶ್ನೆ, ಭಾರತದ ರಾಜಧಾನಿ ಯಾವುದು? ಈ ಪ್ರಶ್ನೆಯ ಉತ್ತರ ದೆಹಲಿ. ಐದನೇ ಪ್ರಶ್ನೆ, ಭಾರತ ಯಾವ ದಿನದಂದು ಸ್ವತಂತ್ರವಾಯಿತು? ಈ ಪ್ರಶ್ನೆಯ ಉತ್ತರ 15 ಆಗಸ್ಟ್ 1947. ಆರನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಲಾಂಛನ ಯಾವುದು? ಈ ಪ್ರಶ್ನೆಯ ಉತ್ತರ ನಾಲ್ಕು ಮುಖದ ಸಿಂಹ. ಏಳನೇ ಪ್ರಶ್ನೆ, ಭಾರತ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರು ಯಾರು? ಈ ಪ್ರಶ್ನೆಯ ಉತ್ತರ ಡಾಕ್ಟರ್ BR Ambedkar. ಎಂಟನೇ ಪ್ರಶ್ನೆ, ಭಾರತದ ವಿದೇಶಿ ನೀತಿಯ ಮುಖ್ಯ ಶಿಲ್ಪಿ ಯಾರು? ಈ ಪ್ರಶ್ನೆಯ ಉತ್ತರ ಜವಾಹರ್ಲಾಲ್ ನೆಹರು. ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಸಂವಿಧಾನವನ್ನು ಯಾವ ದಿನದಂದು ಅಂಗೀಕರಿಸಲಾಯಿತು? ಈ ಪ್ರಶ್ನೆಯ ಉತ್ತರ 26 ನವೆಂಬರ್ 1949. 10ನೇ ಪ್ರಶ್ನೆ, ಭಾರತದಲ್ಲಿ ಸಂವಿಧಾನವನ್ನು ಯಾವ ದಿನದಂದು ಜಾರಿಗೊಳಿಸಲಾಯಿತು?
ಈ ಪ್ರಶ್ನೆಯ ಉತ್ತರ 26 ಜನವರಿ 1950. ಈ 10 ಪ್ರಶ್ನೆಗಳಲ್ಲಿ ನಿಮಗೆ ಮೊದಲೇ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ತಿಳಿದಿತ್ತು ಎಂದು comment ಬಾಕ್ಸಲ್ಲಿ comment ಮಾಡಿ. ಇದೇ ರೀತಿಯ ವಿಡಿಯೋಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.